ನನ್ನ ಹೆಸರು ಹೊನ್ನಪ್ಪ ಅಂತ, ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಹೊನ್ನೇನರಪ್ಪ ಗ್ರಾಮದವರು. ಮಂಜಣ್ಣ ಅವರು ನನಗೆ ಪರಿಚಯ ಆಗಿ ಈ ತರ ಮಂಗಳ ಕಿಸಾನ್ ಸಮೃದ್ಧಿ ಅಂತ ಒಂದು ಸಾವಯವ ಗೊಬ್ಬರ ಐತೆ, ಹಾಕಪ್ಪ ಒಳ್ಳೆ ಗಿಡಕ್ಕೆ ಚೆನ್ನಾಗ್ ಬರ್ತವೆ ಅಂದ್ರು. ಹಂಗಾಗಿ ನಾನು ಒಂದು 500 ಗಿಡ ಐತೆ ನನ್ನ ತೋಟದಾಗೆ. ನಾನು ಒಂದು 500 ಗಿಡಕ್ಕೆ ಒಂದು 10 ಚೀಲ ತಗೊಂಡು ಒಂದು ಗಿಡಕ್ಕೆ ಒಂದು 2 ಕೆಜಿ ಲೆಕ್ಕಾಚಾರಕ್ಕೆ ಹಾಕಿದ್ದೀನಿ. ಇದು 2 ವರ್ಷದ ಗಿಡ ಅಷ್ಟೇ ಇದು. ಆ ಗಿಡಕ್ಕೆ ಹಾಕಿದ್ಮೇಲೆ ಅಷ್ಟಾಗಿ ಮಳೆ ಬರಲ್ಲ, ನಮ್ದು ಸ್ವಲ್ಪ ನೀರನ್ನು ಕಡಿಮೆ ಇರೋದ್ರಿಂದನ ಆ ಗಿಡ ನೋಡ್ರಿ ಹೆಂಗದಾವೆ. ಆ 2 ವರ್ಷದ ಗಿಡ, 2 ವರ್ಷ ಮೊನ್ನೆ ಈಗ ಆಗಸ್ಟ್ಗೆ 2 ವರ್ಷ ತುಂಬಿ ಇದು 3ನೇ ವರ್ಷಕ್ಕೆ ಎಂಟ್ರಿ ಆಗೈತೆ. ಆ ಗೊಬ್ಬರ ಹಾಕಿದ್ಮೇಲೆ ಒಳ್ಳೆ ಸ್ಟ್ರೆಂತ್, ಒಳ್ಳೆ ಯಾವುದೇ ಒಂದು ರೋಗ ಆಗ್ಲಿ ಇನ್ನೊಂದಾಗ್ಲಿ ಇಲ್ಲ ಅಂತ ಗೊಬ್ಬರನ ನಾನು ನಿಜವಾಗ್ಲೂ ಎಲ್ಲಾ ರೈತರು ಇದನ್ನ ಬಳಸಿ ಇದರ ಸದುಪಯೋಗ ಪಡೆದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ರೈತರು ಇದೇ ತರ ತೋಟ ಬೆಳೆಸ್ಬೇಕಂದ್ರೆ ಅಂತ ಇಂಥ ಗೊಬ್ಬರ ಇಂಥವೆಲ್ಲ ಹಾಕೋದ್ ಬದಲು ಸ್ವಲ್ಪ ಆದಷ್ಟು ಇಂಥ ಸಾವಯವ ಗೊಬ್ಬರ ಹಾಕಿ ಸ್ವಲ್ಪ ರೈತರು ಅನುಕೂಲ ಪಡ್ಕೊಂಬ್ಲಿ ಎಂಬುದೇ ನನ್ನ ಆಶಯ. ಆದಷ್ಟು ಈ ಕಂಪ್ನಿ ಆದಂತ ಈ ಮಂಗಳ ಕಿಸಾನ್ ಸಮೃದ್ಧಿ ಈ ಕಂಪ್ನಿಗೂ ನಾನು ಧನ್ಯವಾದವನ್ನ ಹೇಳ್ತಾ ಇದ್ದೀನಿ.